ಸಮಸ್ತ ಭಕ್ತ ಬಾಂಧವರಿಗೆ ನಮ್ಮ ಹೃತ್ಪೂರ್ವಕ ನಮನಗಳು. ಈ ವಿಡಿಯೋದಲ್ಲಿ ನಾವು ಶ್ರೀಕೃಷ್ಣ ದೇವರ ಗೋವುಗಳ ಒಂದು ಅದ್ಭುತ ಕಥೆಯನ್ನು ಕೇಳೋಣ. ಇದರ ಜೊತೆಗೆ ಮೂಲ್ದಾಸ್ ಅನ್ನುವ ಒಬ್ಬರ ಗುರುಗಳ ಕಥೆಯನ್ನು ಕೂಡ ಕೇಳೋಣ. ಶ್ರೀಕೃಷ್ಣ ದೇವರು ತಮ್ಮ ಗೋವುಗಳೊಡನೆ ಪ್ರತಿದಿನ ಗಾಂಡೀರವನಕ್ಕೆ ಹೋಗಿ ಅವರನ್ನು ಮೇಯಿಸುತ್ತಿದ್ದರು. ಆದರೆ ಆ ಗೋವುಗಳಿಗೆ ಒಂದು ಕೊರಗು ಕಾಡುತ್ತಿತ್ತು. ಅದೇನೆಂದರೆ ಶ್ರೀಕೃಷ್ಣ ದೇವರು ಅವರನ್ನು ಮುದ್ದಿಸುತ್ತಾರೆ, ಆದರೆ ಶ್ರೀಕೃಷ್ಣ ದೇವರ ಶೃಂಗಾರ ಮಾಡುವ ಸೌಭಾಗ್ಯ ಅವರಿಗೆ ಇಲ್ಲ ಎಂದು. ಹಾಗಾಗಿ ಗಾಂಡೀರವನಕ್ಕೆ ಹೋದ ತಕ್ಷಣ ಗೋವುಗಳು ಸೂರ್ಯದೇವರಲ್ಲಿ ಪ್ರಾರ್ಥಿಸುತ್ತಿದ್ದರು, ಸೂರ್ಯದೇವರೇ, ಶ್ರೀಕೃಷ್ಣ ದೇವರ ಶೃಂಗಾರವನ್ನು ಯಶೋದೆ ತಾಯಿಯೇ ಮಾಡುತ್ತಾರೆ, ಆದರೆ ಆ ಸೌಭಾಗ್ಯ ನಮಗೂ ಸಿಗಬೇಕು, ಹಾಗಾಗಿ ನೀವೇನಾದರೂ ಮಾಡಿ ಎಂದು ಗೋವುಗಳು ಸೂರ್ಯದೇವರಲ್ಲಿ ಪ್ರಾರ್ಥಿಸುತ್ತಿದ್ದರು. ಗೋವುಗಳು ಪ್ರಾರ್ಥಿಸುತ್ತಿದ್ದಂತೆಯೇ ಸೂರ್ಯದೇವರು ತಮ್ಮ ಉಷ್ಣತೆಯನ್ನು ಇನ್ನೂ ಹೆಚ್ಚಿಸುತ್ತಿದ್ದರು. ಉಷ್ಣತೆ ಹೆಚ್ಚಾದಾಗ ಶ್ರೀಕೃಷ್ಣ ದೇವರಿಗೆ ಬೆವರು ಬರುತ್ತಿತ್ತು. ಆಗ ಗೋವುಗಳೆಲ್ಲ ಸೇರಿ ಜೋರಾಗಿ ಹಾರುತ್ತಿದ್ದರು. ಗೋವುಗಳು ಹಾರುತ್ತಿದ್ದ ಜಾಗದಿಂದ ಧೂಳು ಮೇಲೆ ಬಂದು ಶ್ರೀಕೃಷ್ಣ ದೇವರ ಬೆವರು ಸುರಿಯುವ ಜಾಗದಲ್ಲಿ ಅಂಟಿಕೊಳ್ಳುತ್ತಿತ್ತು. ನೀವು ಶ್ರೀಕೃಷ್ಣ ದೇವರ ಈ ಶೃಂಗಾರವನ್ನು ನೋಡಿರಬಹುದು. ಈ ಶೃಂಗಾರವನ್ನು ಪತ್ರಾವಳಿ ಶೃಂಗಾರ ಎಂದು ಕರೆಯಲಾಗುತ್ತದೆ ಮತ್ತು ಈ ಶೃಂಗಾರವೆಂದರೆ ಶ್ರೀಕೃಷ್ಣ ದೇವರಿಗೆ ತುಂಬಾ ಇಷ್ಟ. ಈ ಶೃಂಗಾರವು ಗೋವುಗಳು ಶ್ರೀಕೃಷ್ಣ ದೇವರಿಗೆ ಮಾಡುವ ಶೃಂಗಾರ. ಈ ಕಾರಣದಿಂದಲೇ ಶ್ರೀಕೃಷ್ಣ ದೇವರಿಗೆ ಈ ಶೃಂಗಾರವೆಂದರೆ ಇಷ್ಟ. ನಿಮಗೆ ನಿಮ್ಮ ಮನೆಯಲ್ಲಿ ಈ ಶೃಂಗಾರವನ್ನು ಮಾಡಲು ಆದರೆ ತಪ್ಪದೆ ಪ್ರತಿದಿನ ಶ್ರೀಕೃಷ್ಣ ದೇವರಿಗೆ ಈ ಶೃಂಗಾರವನ್ನು ಮಾಡಿ. ಶ್ರೀಕೃಷ್ಣ ದೇವರು ಅತ್ಯಂತ ಪ್ರಸನ್ನರಾಗುತ್ತಾರೆ. ಶ್ರೀಕೃಷ್ಣ ದೇವರು ಗೋವುಗಳನ್ನು ತೆಗೆದುಕೊಂಡು ಬೆಳಿಗ್ಗೆ ಮನೆಯಿಂದ ಹೊರಟರೆ ಸಾಯಂಕಾಲದ ಸಮಯಕ್ಕೆ ಗೋವುಗಳ ಜೊತೆ ಮನೆಗೆ ಹಿಂದಿರುಗುತ್ತಿದ್ದರು. ಹಿಂದಿರುಗಿದ ತಕ್ಷಣ ಅವರ ತಾಯಿ ಅವರಿಗೆ ಸ್ನಾನ ಮಾಡಿಸಿ ಹೊಸ ಶೃಂಗಾರವನ್ನು ಮಾಡುತ್ತಿದ್ದರು. ಗೋವುಗಳ ಆ ಶೃಂಗಾರ ನೋಡಿ ಅವರ ತಾಯಿಗೂ ತುಂಬಾ ಸಂತೋಷವಾಗುತ್ತಿತ್ತು ಮತ್ತು ಅವರು ಶ್ರೀಕೃಷ್ಣ ದೇವರಿಗೆ ಆ ಶೃಂಗಾರ ಇರಲಿ ಎಂದು ಆ ದಿನ ಅವರಿಗೆ ಹೊಸ ಶೃಂಗಾರವನ್ನು ಮಾಡುತ್ತಿರಲಿಲ್ಲ.
ನೋಡಿ ಭಕ್ತರೇ, ಶ್ರೀಕೃಷ್ಣ ದೇವರು ಗೋವುಗಳ ಆಸೆಗಳನ್ನು ಕೂಡ ಪೂರೈಸುತ್ತಾರೆ. ಇನ್ನು ನಾವು ಮನುಷ್ಯರು ಭಕ್ತಿ ಹಾಗೂ ಪ್ರೀತಿಯಿಂದ ಕರೆದರೆ ಅವರು ನಮ್ಮ ಆಸೆಯನ್ನು ಕೂಡ ಪೂರೈಸುತ್ತಾರೆ. ಆದರೆ ಆ ಆಸೆ ಶುದ್ಧವಾಗಿರಬೇಕು ಮತ್ತು ನಿಷ್ಕಲ್ಮಶವಾಗಿರಬೇಕು ಅಷ್ಟೇ. ಎರಡನೇ ಕತೆ ಮೂಲ್ದಾಸ್ ಅನ್ನುವ ಒಬ್ಬ ಗುರುಗಳ ಬಗ್ಗೆ ಇದೆ. ಒಂದಾನೊಂದು ಕಾಲದಲ್ಲಿ ಮೂಲ್ದಾಸ್ ಅನ್ನುವ ಒಬ್ಬರು ಗುರುಗಳಿದ್ದರು. ರಾಜ್ಕೋಟ್ ಅನ್ನುವ ರಾಜ್ಯದ ರಾಜ ಆ ಗುರುಗಳ ಶಿಷ್ಯರಾಗಿದ್ದರು. ಆದರೆ ಅವರು ತಮ್ಮ ಗುರುಗಳ ಮೇಲೆ ಪೂರ್ಣ ವಿಶ್ವಾಸವನ್ನು ಇಟ್ಟುಕೊಂಡಿರಲಿಲ್ಲ. ಹೀಗೆ ಹಲವು ದಿನ ಕಳೆದ ನಂತರ ಮೂಲ್ದಾಸ್ ಗುರುಗಳ ಆಶ್ರಮಕ್ಕೆ ಒಬ್ಬ ಗರ್ಭವತಿ ಮಹಿಳೆ ಬಂದರು. ಅವರು ಆಶ್ರಮಕ್ಕೆ ಬಂದು ಜೋರಾಗಿ ಅಳಲು ಪ್ರಾರಂಭಿಸಿದರು. ಆಗ ಗುರುಗಳು, ನೀನೇಕೆ ಅಳುತ್ತಿದ್ದೀಯಾ ಎಂದು ಕೇಳಿದರು. ಅದಕ್ಕೆ ಆ ಗರ್ಭವತಿ ಮಹಿಳೆ, ಈ ಊರಿನ ಅತ್ಯಂತ ಶ್ರೀಮಂತ ವ್ಯಕ್ತಿ ನನ್ನನ್ನು ಗರ್ಭಿಣಿ ಮಾಡಿ ಈ ಮಗುವನ್ನು ಒಪ್ಪಲು ನಿರಾಕರಿಸುತ್ತಿದ್ದಾನೆ, ಈಗ ನಾನೇನು ಮಾಡಲಿ ಎಂದು ಕೇಳಿದಳು. ಅದಕ್ಕೆ ಮೂಲ್ದಾಸ್ ಅವರು ಹೇಳಿದರು, ನಾನು ಒಬ್ಬ ಗುರು. ಗುರು ಕೆಲವರಿಗೆ ತಂದೆಯಾಗಿರುತ್ತಾನೆ, ಇನ್ನು ಕೆಲವರಿಗೆ ತಾಯಿಯಾಗುತ್ತಾನೆ. ಅದೇ ರೀತಿ ನಿನ್ನ ಈ ಮಗುವನ್ನು ನಾನು ಒಪ್ಪಿಕೊಳ್ಳುತ್ತೇನೆ. ಯಾರಾದರೂ ಕೇಳಿದರೆ ಈ ಮಗು ನನ್ನದು ಎಂದು ಹೇಳು ಎಂದು ಆ ಗರ್ಭವತಿ ಮಹಿಳೆಗೆ ಹೇಳಿದರು. ಆ ದಿನದಿಂದ ಆ ಗರ್ಭವತಿ ಮಹಿಳೆ ಮೂಲ್ದಾಸ್ ಗುರುಗಳ ಆಶ್ರಮದಲ್ಲೇ ವಾಸಿಸಲು ಆರಂಭಿಸಿದಳು. ಯಾರೇ ಕೇಳಿದರೂ ಅವಳು ಈ ಮಗು ಮೂಲ್ದಾಸ್ ಗುರುಗಳದ್ದು ಎಂದು ಹೇಳುತ್ತಿದ್ದಳು. ಸ್ವಲ್ಪವೇ ದಿನದಲ್ಲಿ ಈ ಸುದ್ದಿ ಇಡೀ ಊರಿಗೆ ಗೊತ್ತಾಯಿತು. ಅದೇ ರೀತಿ ಈ ವಿಷಯ ರಾಜ್ಕೋಟ್ ರಾಜ್ಯದ ರಾಜರಿಗೂ ಗೊತ್ತಾಯಿತು. ಅವರು ತಕ್ಷಣ ತಮ್ಮ ಗುರುಗಳನ್ನು ಬದಲಾಯಿಸಿದರು. ಇನ್ನೊಂದು ಕಡೆ ಮೂಲ್ದಾಸ್ ಗುರುಗಳ ಶಿಷ್ಯರು ಕೂಡ ಅವರನ್ನು ಬಿಟ್ಟು ಹೋದರು. ಏಕೆಂದರೆ ಅವರಿಗೂ ಅವರ ಗುರುಗಳ ಮೇಲೆ ಪೂರ್ಣ ಪ್ರಮಾಣದ ನಂಬಿಕೆ ಇರಲಿಲ್ಲ. ಆದರೂ ಗುರುಗಳು ನಿಶ್ಚಿಂತೆಯಿಂದ ಬದುಕನ್ನು ಸಾಗಿಸುತ್ತಿದ್ದರು. ಏಕೆಂದರೆ ಅವರು ಸಂತರಾಗಿದ್ದರು ಮತ್ತು ಸಂತರಿಗೆ ಸುಖದಿಂದ ಅತ್ಯಂತ ಸಂತೋಷವಾಗುವುದಿಲ್ಲ ಮತ್ತು ದುಃಖದಿಂದ ಕಷ್ಟವೂ ಆಗುವುದಿಲ್ಲ. ಅವರಿಗೆ ಬರೀ ದೇವರ ಅನುಗ್ರಹ ಸಾಕಾಗಿತ್ತು.
ಹೀಗೆ ಸ್ವಲ್ಪ ದಿನ ಕಳೆದ ನಂತರ ಆ ಗುರುಗಳು ಒಂದು ದಿನ ರಾಜ್ಕೋಟ್ ರಾಜ್ಯದ ರಾಜರ ಬಳಿ ಹೋದರು. ಅಲ್ಲಿ ಅವರು ಆ ಹೊಸ ಗುರುಗಳನ್ನು ನೋಡಿದರು. ಮೂಲ್ದಾಸ್ ಗುರುಗಳು ಬಂದರು ರಾಜ್ಕೋಟ್ ರಾಜ್ಯದ ರಾಜ ಅವರಿಗೆ ಸಮ್ಮಾನವನ್ನು ಕೊಡಲಿಲ್ಲ ಮತ್ತು ಸ್ವಲ್ಪವೂ ಆತಿಥ್ಯ ಸತ್ಕಾರವನ್ನು ಕೂಡ ಮಾಡಲಿಲ್ಲ. ಮೂಲ್ದಾಸ್ ಗುರುಗಳಿಗೆ ರಾಜನ ಹೊಸ ಗುರುಗಳನ್ನು ಪರೀಕ್ಷಿಸಬೇಕು ಅನ್ನುವ ಆಸೆಯಾಯಿತು. ಹಾಗಾಗಿ ಅವರು ಆ ಹೊಸ ಗುರುಗಳ ಬಳಿ ಸತ್ತು ಹೋದ ಬೆಕ್ಕನ್ನು ತೆಗೆದುಕೊಂಡು ಹೋದರು ಮತ್ತು ಅದನ್ನು ಆ ಹೊಸ ಗುರುಗಳ ಎದುರಿಗೆ ಇಟ್ಟು, ನೀವು ಗುರುಗಳೇ ಆಗಿದ್ದಲ್ಲಿ ಈ ಸತ್ತು ಹೋದ ಬೆಕ್ಕನ್ನು ಜೀವಂತವಾಗಿಸಿ ಎಂದು ಹೇಳಿದರು. ಇದನ್ನು ಕೇಳಿದ ತಕ್ಷಣವೇ ಆ ಹೊಸ ಗುರುಗಳು ರಾಜ್ಕೋಟ್ ರಾಜ್ಯದ ರಾಜರಿಗೆ ನಮಸ್ಕರಿಸಿ, ಈ ಕೆಲಸ ನನ್ನಿಂದ ಆಗುವುದಿಲ್ಲ ಎಂದು ಹೇಳಿ ಅಲ್ಲಿಂದ ಹೊರಟು ಹೋದರು. ಹೊಸ ಗುರುಗಳು ಹೊರಟು ಹೋದ ತಕ್ಷಣ ಮೂಲ್ದಾಸ್ ಗುರುಗಳು ಅವರ ಕಮಂಡಲದಿಂದ ಸ್ವಲ್ಪ ಜಲವನ್ನು ಕೈಯಲ್ಲಿ ತೆಗೆದುಕೊಂಡು ಮಂತ್ರಗಳನ್ನು ಉಚ್ಚರಿಸಿ ಆ ಜಲವನ್ನು ಆ ಸತ್ತು ಹೋದ ಬೆಕ್ಕಿನ ಮೇಲೆ ಪ್ರೋಕ್ಷಿಸಿದರು. ತಕ್ಷಣ ಆ ಬೆಕ್ಕು ಜೀವಂತವಾಯಿತು ಮತ್ತು ಅಲ್ಲಿಂದ ಹೊರಟು ಹೋಯಿತು. ಇದನ್ನು ನೋಡಿ ರಾಜ್ಕೋಟ್ ರಾಜ್ಯದ ರಾಜರಿಗೆ ತಮ್ಮ ತಪ್ಪಿನ ಅರಿವಾಯಿತು ಮತ್ತು ಅವರು ತಮ್ಮ ಗುರುಗಳ ಕಾಲುಗಳನ್ನು ಹಿಡಿದು ಕ್ಷಮೆಯಾಚನೆ ಮಾಡಿದರು. ಈ ಕಥೆಯಿಂದ ನಾವೇನು ತಿಳಿದುಕೊಳ್ಳಬೇಕೆಂದರೆ, ನಮಗೆ ನಮ್ಮ ಗುರುಗಳ ಮೇಲೆ ಪೂರ್ಣ ವಿಶ್ವಾಸವಿರಬೇಕು. ನಿಜ ಗುರುಗಳು ಯಾವುದೇ ರೀತಿಯ ತಪ್ಪನ್ನು ಮಾಡಲು ಸಾಧ್ಯವಿಲ್ಲ. ಒಂದು ವೇಳೆ ಗುರುಗಳು ತಪ್ಪು ಮಾಡುತ್ತಿದ್ದಾರೆ ಎಂದು ಶಿಷ್ಯರಿಗೆ ಅನಿಸಿದರೂ ಕೂಡ ಅದು ಅವರ ತಪ್ಪು ಕಲ್ಪನೆಯಾಗಿರುತ್ತದೆ ಅಷ್ಟೇ. ಹಾಗಾಗಿ ಗುರುಗಳನ್ನು ಯಾವಾಗಲೂ ನಂಬಿ, ಏಕೆಂದರೆ ಗುರುದ್ರೋಹ ಮಾಡಿದವರಿಗೆ ನರಕದಲ್ಲೂ ಸ್ಥಾನ ಸಿಗುವುದಿಲ್ಲ. ಈ ಎರಡು ಕತೆಗಳನ್ನು ಕೇಳಿದ ನಂತರ ನಿಮಗೆ ಭಕ್ತಿ ಮಾಡಲು ಮನಸ್ಸಿನಲ್ಲಿ ಆಸಕ್ತಿ ಹುಟ್ಟಿರುತ್ತದೆ ಎಂದು ನಾವು ಭಾವಿಸುತ್ತೇವೆ. ಇನ್ನೊಂದು ಹೊಸ ಕಥೆಯೊಂದಿಗೆ ಮುಂದಿನ ವಿಡಿಯೋದಲ್ಲಿ ಮತ್ತೆ ಪುನಃ ಸಿಗೋಣ. ನೀವು ನಮಗೆ ಸಪೋರ್ಟ್ ಮಾಡಲು ಬಯಸಿದರೆ ಈ ವಿಡಿಯೋಗೆ ಲೈಕ್ ಮಾಡಿ, ನಮೋ ಗುರುಗಳೇ ಎಂದು ಕಮೆಂಟ್ ಮಾಡಿ, ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಹತ್ತಿರ ಇರುವ ಬೆಲ್ ಬಟನನ್ನು ಒತ್ತಿ. ಭಕ್ತಿ ಮಾಡುವುದನ್ನು ಮುಂದುವರಿಸಿ ಎಂದು ಹೇಳುತ್ತಾ ಈ ವಿಡಿಯೋಗೆ ಇಲ್ಲೇ ವಿರಾಮ ಹಾಕುತ್ತಿದ್ದೇವೆ. ಧನ್ಯವಾದ.